ಮುಧೋಳ ನಗರಕ್ಕೆ ಏನಾಯಿತು? ಎಲ್ಲೆಂದರಲ್ಲಿ ಕಸದ ರಾಶಿ, ಕಾಲಿಟ್ಟಲ್ಲೆಲ್ಲ ಕೊಳಚೆ. ಹಿಂದಿನ ವರ್ಷವಷ್ಟೇ ಮುಧೋಳ ನಗರಕ್ಕೆ ಸ್ವಚ್ಛ ನಗರ ಎಂಬ ಪ್ರಶಸ್ತಿಯ ಗರಿಮುಡಿಗೇರಿತ್ತು. ಆದರೆ ಇಂದು ಎಲ್ಲೆಂದರಲ್ಲಿ ಕಸದ ರಾಶಿ, ಕಾಲಿಟ್ಟಲ್ಲೆಲ್ಲ ಕೊಳಚೆಯೇ ಕಾಣ್ತಿದೆ. ಕಾರ್ಮಿಕರು ಸ್ವಚ್ಛತಾ ಕಾರ್ಯ ನಿಲ್ಲಿಸಿದ ಒಂದೇ ದಿನಕ್ಕೆ ಮುಧೋಳ ಅಸ್ವಚ್ಛತೆಯ ತಾಣವಾಗಿ ಕಾಣ್ತಿದೆ. ಅಷ್ಟಕ್ಕೂ ಈ ನಗರಕ್ಕೆ ಏನಾಯಿತು? ಇಲ್ಲಿದೆ ನೋಡಿ.
ಏತಕ್ಕಾಗಿ ಹೋರಾಟ? ಹೋರಾಟ. ಬೇಡಿಕೆಗಳು ಈಡೇರಲೇಬೇಕು, ಈಡೇರಲೇಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು.
ಹಲವಾರು ವರ್ಷಗಳಿಂದ ಪೌರ ನೌಕರರ ಬೇಡಿಕೆಗಳಾಗಿರುವ ಪೌರ ನೌಕರರನ್ನ ಸರ್ಕಾರಿ ನೌಕರರೆಂದು ಘೋಷಿಸುವುದು ಹಾಗೂ ಕೆಜಿಐಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರಿಗೆ ನಿಗಮ ಸೌಲಭ್ಯವನ್ನ ಪೌರ ನೌಕರರಿಗೂ ನೀಡಬೇಕೆಂದು ನಗರಸಭೆ ಕಚೇರಿಗೆ ಬೀಗ ಹಾಕಿ ಕೆಲಸ ತೊರೆದು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದಾರೆ.
ಪ್ರಮುಖ ಬೇಡಿಕೆ ಅರೆ ಸರ್ಕಾರಿ ನೌಕರರು ಅಂತೇಳಿ ಇದ್ದದ್ದನ್ನು ಸರ್ಕಾರಿ ನೌಕರರು ಅಂತೇಳಿ ಪರಿಗಣನೆ ಆಗ್ಬೇಕು. ಇನ್ನೊಂದು ಹೊರಗುತ್ತಿಗೆ ಆಧಾರದ ಮೇಲೆ ಇದ್ದದ್ದನ್ನು ರದ್ದತಿಗೊಳ್ಬೇಕು. ನೇರ ಪಾವತಿ ಮತ್ತು ಕಾಯಮಾತಿ ಆಗ್ಬೇಕು. ಎಲ್ಲ ಸಿಬ್ಬಂದಿ ವರ್ಗದವರು, ಗುತ್ತಿಗೆ ಆಧಾರ ಮೇಲೆ ಇದ್ದಂಥ ಸಿಬ್ಬಂದಿ ವರ್ಗದವರು ಎಲ್ಲ ಸಿಬ್ಬಂದಿಗಳು ಕಾಯಮಾತಿ ಆಗ್ಬೇಕಂತೇಳಿ ನಮ್ಮ ಪ್ರತಿಭಟನೆ.
ಬೇಕೇ ಬೇಕು ಹೋರಾಟ. ಬೇಡಿಕೆಗಳು ಈಡೇರಲೇಬೇಕು, ಈಡೇರಲೇಬೇಕು.
ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇಂದು ರಾಜ್ಯಾದ್ಯಂತ ಮಾಡ್ತಿದ್ದು, ಕರ್ತವ್ಯಕ್ಕೆ ಪೌರ ನೌಕರರು ಗೈರಾಗಿರುವ ಕಾರಣ ಕಚೇರಿ ಕೆಲಸ, ಕಸ ಸಂಗ್ರಹಣೆ, ಕಸ ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಕಾರ್ಯಗಳು ಸ್ಥಗಿತಗೊಂಡಿದ್ದಾವೆ.
ನಮ್ಮ ಇಲಾಖೆ ಎಲ್ಲ ಇಲಾಖೆಗಿಂತಲೂ ಮಹತ್ತರವಾದಂಥ ಕೆಲಸವನ್ನು ಮಾಡ್ತಿದ್ರೂ ಸಹಿತವಾಗಿ ಸರ್ಕಾರಿ ನೌಕರರಂತಕ್ಕಂಥ ಘೋಷಣೆಯನ್ನು ಮಾಡದೆ ಅರೆ ಸರ್ಕಾರಿ ನೌಕರರಂತಂದು ಘೋಷಣೆಯನ್ನು ಮಾಡಿ ನಮಗೆ ಅನ್ಯಾಯವನ್ನು ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಸಂಘದ ಸೂಚನೆ ಮೇರೆಗೆ ನಾವು ಸುಮಾರು 45 ದಿವಸದ ಹಿಂದೆಯೇ ನಾವು ಮುಷ್ಕರವನ್ನು ಪ್ರಾರಂಭ ಮಾಡಿದ್ವಿ. ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. 25ನೇ ತಾರೀಕಿನವರೆಗೂ ಸರ್ಕಾರಕ್ಕೆ ನಮ್ಮ ಕೇಂದ್ರ ಸಂಘ ಗಡುವನ್ನು ನೀಡಲಾಗಿತ್ತು. ಆ ಗಡುವನ್ನು ನೀಡಿದರೂ ಸಹಿತ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಈ ದೃಷ್ಟಿಯಿಂದ ನಿನ್ನೆಯಿಂದ ನಾವು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಮುಧೋಳ್ ನಗರಸಭೆಯಿಂದ ಸುಮಾರು 220 ಜನ ನೌಕರರು, ಖಾಯಂ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರು, ಇದರಲ್ಲಿ ನೀರು ಸರಬರಾಜು, ಆಮೇಲೆ drivers, loaders, cleaners, computer operators, ಇಷ್ಟೆಲ್ಲ ನಮ್ಮ ಬೀದಿ ದೀಪ ನಿರ್ವಾಹಕರು ಹಾಗೂ ನಮ್ಮ IT Consultant, ಆಮೇಲೆ ಡ್ರೈವರ್ಸು ಎಲ್ಲರೂ ಸೇರಿ 770 ಜನ ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಬೀದಿ ದೀಪ ನಿರ್ವಾಹಕರು, consultant.
ಇದಷ್ಟೇ ಅಲ್ಲದೆ ಹೊರಗುತ್ತಿಗೆ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ಸಿಬ್ಬಂದಿಗಳು, loaders, cleaners, supervisor, computer operator, junior programmer ಸೇರಿದಂತೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ನೇರ ಪಾವತಿ ವೇತನ ಕಾಯಂ ಮಾಡುವುದು, ಎಸ್ಎಫ್ಸಿ ಅನುದಾನದಡಿ ವೇತನ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ನಮ್ಮ ಹೋರಾಟಕ್ಕೆ ಸ್ಪಂದನೆ ಸಿಗದೇ ಇದ್ರೆ 2ನೇ ತಾರೀಕಿಂದ ನಾವು ಏನು ಉಗ್ರ ಹೋರಾಟ ಅಂದ್ರೆ ನೀರು ಸರಬರಾಜನ್ನು ಬಂದ್ ಮಾಡ್ತೀವಿ. ಅದೇ ರೀತಿಯಾಗಿ ಹಂತ ಹಂತವಾಗಿ ನಾವು ಈಗಾಗಲೇ 45 ದಿನದಿಂದ ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ನಾವು ಮಾಡ್ಕೊತ ಬಂದಿದ್ದೀವಿ. ಅನಿವಾರ್ಯವಾಗಿ ಈ ಒಂದು ನಾವು ಹೋರಾಟಕ್ಕೆ ಇಳಿಬೇಕಾಗೈತೆ. ಅದಕ್ಕಾಗಿ ನಾವು ಈ ಒಂದು ಮುಧೋಳ ನಗರದ ಜನತೆಗೆ ನಾವು ಒಂದು ಏನು ಮನವಿಯನ್ನು ಮಾಡ್ಕೋತೀನಿ ಅಂತಂದರೆ, ನಿಮ್ಮೆಲ್ಲರ ಬೆಂಬಲ ನಮಗಿರಲಿ. ನಾವೆಲ್ಲರೂ ನಿಮ್ಮ ಸೇವೆಗಾಗಿ ಇದ್ದವರಿದ್ದೀವಿ. ನಿಮ್ಮ ಸೇವೆಯನ್ನು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಆದರೆ ಸರ್ಕಾರ ನಮ್ಮ ಕಡೆ ಗಮನ ಕೊಡ್ತಿಲ್ಲ ಅನ್ನೋ ಒಂದು ಅನಿವಾರ್ಯ ಕಾರಣದಿಂದ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ತಾವು ಕೂಡ ಈ ಒಂದು ಹೋರಾಟಕ್ಕೆ ಸಹಕಾರ ನೀಡಿ, ಒಂದು ಸಹಕಾರ ನೀಡಿ ನಮ್ಮ ಈ ಹೋರಾಟ ಯಶಸ್ವಿ ಆದರೆ ನಾವು ಸದಾ ಸಿದ್ಧವಾಗಿ ನಿಮ್ಮ ಪ್ರತಿದಿನ ನಾವು 24 ಗಂಟೆ ನಿಮ್ಮ ಸೇವೆಗೆ ನಾವು ಸಿದ್ಧವಾಗಿರ್ತೀವಿ.
ಆಗ್ಲೇಬೇಕು, ಆಗ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನ ಈಡೇರಿಸದಿದ್ರೆ ಮುಂದಿನ ದಿನಗಳಲ್ಲಿ ಕಚೇರಿ ಕೆಲಸ, ಸ್ವಚ್ಛತೆ ಕೆಲಸ, ನೀರು ಮತ್ತು ಬೀದಿ ದೀಪ ನಿರ್ವಹಣೆ ಕಾರ್ಯಗಳನ್ನ ಸ್ಥಗಿತಗೊಳಿಸಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಜಿಲ್ಲೆಯ ಪ್ರತಿಷ್ಠಿತ ಸೇಂಟ್ ಆನ್ಸ್ ಪಿಯು ಕಾಲೇಜಿನಲ್ಲಿ ದಾಖಲಾತಿಗಳು ಆರಂಭಗೊಂಡಿವೆ. ಈ ಬಾರಿಯ ಪಿಯುಸಿಯಲ್ಲಿ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ 6ನೇ ರ್ಯಾಂಕ್ ತಂದುಕೊಟ್ಟ ಹೆಗ್ಗಳಿಕೆ ಎಕ್ಸೆಲ್ ಅಕಾಡೆಮಿಕ್ಸ್ ಹೊಂದಿದೆ. ಇದೀಗ Saint Ann's PU college Excel Academics Bengaluru ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂಸ್ಥೆ ಇದಾಗಿದೆ. ಬಾಲಕ ಬಾಲಕಿಯರಿಗಾಗಿ ಹಾಸ್ಟೆಲ್ ಮತ್ತು ತರಗತಿಗಳು ಕೂಡ ಪ್ರತ್ಯೇಕವಾಗಿವೆ. ನುರಿತ ಬೋಧಕ ವರ್ಗ, ಅತ್ಯುತ್ತಮ ಕ್ಲಾಸ್ ರೂಮ್ ಕೊಠಡಿಗಳು, ಸೈನ್ಸ್ ಲ್ಯಾಬ್ಗಳು, ಸುಸಜ್ಜಿತ ಬೃಹತ್ ಗ್ರಂಥಾಲಯ, ಕಾಲೇಜ್ ವ್ಯಾನ್, ವಿಶಾಲವಾದ ಆಟದ ಮೈದಾನವಿದೆ. ನೀಟ್, ಜೆಡಬ್ಲ್ಇ ಮತ್ತು ಕೆಸಿಇಟಿ ಕೋಚಿಂಗ್ ಕೋರ್ಸ್ಗಳನ್ನು ನೀಡಲಾಗುತ್ತೆ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪ್ರತಿ ತಿಂಗಳು ಮೋಟಿವೇಶನಲ್ ತರಗತಿಗಳು ನಡೆಸಲಾಗುತ್ತೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದೇ ಆಯ್ಕೆ Saint Ann's PU college, powered by Excel Academics. ಸ್ಥಳ Saint Ann's PU college, weighbridge ಹತ್ತಿರ, 22ನೇ cross road, Vidyagiri, Bagalkot.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.